ಆತ್ಮೀಯರೇ, ಎಲ್ಲರಿಗೂ ಶುಭೋದಯ. ಸೂರ್ಯ ಫೌಂಡೇಶನ್ನಿಂದ ಕೊಡಲಾಗುತ್ತಿರುವ ಈ ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮುಂಜಾನೆ ಮಾತು ಪ್ರತಿದಿನ ಬೆಳಿಗ್ಗೆಯೇ ನಮ್ಮಲ್ಲಿರುವಂಥ ನಕಾರಾತ್ಮಕತೆಯನ್ನು ಓಡಿಸಿ ಧನಾತ್ಮಕ ಶಕ್ತಿಯನ್ನು ತುಂಬುವ ಈ ಮುಂಜಾನೆ ಮಾತುಗಳಿಗೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ನನ್ನ ಮನದಾಳದಿಂದ ಕೋರುತ್ತೇನೆ. ಅಫರ್ಮೇಷನ್ಸ್. ನನ್ನ ಜೀವನದಲ್ಲಿ ನಾನು ಹೇರಳವಾದ ಅವಕಾಶಗಳನ್ನು ಸಲೀಸಾಗಿ ಆಕರ್ಷಿಸುತ್ತೇನೆ. ನನ್ನ ದಾರಿಯಲ್ಲಿ ಬರುವ ಹೊಸ ಸಾಧ್ಯತೆಗಳು ಮತ್ತು ಅವಕಾಶಗಳಿಗೆ ನಾನು ಮುಕ್ತ ಮತ್ತು ಸ್ವೀಕರಿಸುವವನಾಗಿದ್ದೇನೆ. ಬ್ರಹ್ಮಾಂಡವು ನನಗೆ ಬೆಳವಣಿಗೆ ಮತ್ತು ಯಶಸ್ಸಿನ ಅವಕಾಶಗಳನ್ನು ನಿರಂತರವಾಗಿ ಕಳುಹಿಸುತ್ತಿದೆ. ನನ್ನ ಗುರಿಗಳೊಂದಿಗೆ ಹೊಂದಾಣಿಕೆಯಾಗುವ ಅತ್ಯಾಕರ್ಷಕ ಮತ್ತು ಪೂರೈಸುವಂತಹ ಅವಕಾಶಗಳಿಗೆ ನಾನು ಮ್ಯಾಗ್ನೆಟ್ ರೀತಿ ಆಕರ್ಷಿತನಾಗುತ್ತೇನೆ. ನಾನು ಅವಕಾಶಗಳನ್ನು ಗುರುತಿಸಲು ಮತ್ತು ಸರಿಯಾದ ಕ್ಷಣದಲ್ಲಿ ಅವುಗಳನ್ನು ವಶಪಡಿಸಿಕೊಳ್ಳಲು ತೀಕ್ಷ್ಣವಾದ ಕಣ್ಣು ಹೊಂದಿದ್ದೇನೆ. ನನ್ನ ಸಕಾರಾತ್ಮಕ ಮನಸ್ಥಿತಿ ಮತ್ತು ಪೂರ್ವಭಾವಿ ಕ್ರಿಯೆಗಳ ಮೂಲಕ ನಾನು ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಲು ಉತ್ಸುಕನಾಗಿದ್ದೇನೆ. ನಾನು ಎದುರಿಸುವ ಪ್ರತಿಯೊಂದು ಸವಾಲುಗಳು ನನಗೆ ಕಲಿಯಲು, ಬೆಳೆಯಲು ಮತ್ತು ವಿಸ್ತರಿಸಲು ಮರೆಮಾಚುವಂತಹ ಅವಕಾಶಗಳೇ ಆಗಿವೆ. ಬ್ರಹ್ಮಾಂಡವು ನನಗೆ ಅಪರಿಮಿತ ಅವಕಾಶಗಳನ್ನು ನೀಡಿದೆ ಎಂದು ನಾನು ನಂಬಿದ್ದೇನೆ. ಅದಕ್ಕಾಗಿ ಅವುಗಳನ್ನು ಕಂಡುಹಿಡಿಯುವುದಕ್ಕಾಗಿಯೂ ಕೂಡ ಕಾಯುತ್ತಿದ್ದೇನೆ. ಹೊಸ ಮತ್ತು ಉತ್ತೇಜಕ ಅವಕಾಶಗಳನ್ನು ಸ್ವೀಕರಿಸಲು ನಾನು ನನ್ನ ಆರಾಮ ವಲಯದಿಂದ ಹೊರಬರಲು ಸಿದ್ಧ ಮತ್ತು ಖಂಡಿತ ಸಿದ್ಧನಿದ್ದೇನೆ. ನನ್ನ ದಾರಿಯಲ್ಲಿ ಬರುವ ಎಲ್ಲ ಅದ್ಭುತ ಅವಕಾಶಗಳಿಗೆ ನಾನು ಅರ್ಹನಾಗಿದ್ದೇನೆ ಮತ್ತು ನಾನು ಅವುಗಳನ್ನು ವಿಶ್ವಾಸ ಮತ್ತು ಕೃತಜ್ಞತೆಯಿಂದ ವಶಪಡಿಸಿಕೊಳ್ಳುತ್ತೇನೆ. ಖಂಡಿತ ದಿನದಿಂದ ದಿನಕ್ಕೆ ನಾನು ಬದಲಾಗುವ ಮನಸ್ಥಿತಿಯನ್ನು ಹೊಂದಿದ್ದೇನೆ. ಖಂಡಿತ ಈ ದಿಸೆಯಲ್ಲಿ ಬದಲಾವಣೆಯನ್ನು ಕೂಡ ಮಾಡಿಯೇ ಕೊಳ್ಳುತ್ತೇನೆ ಎಂದು ನನಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತಿದೆ. ಧನ್ಯವಾದಗಳು.